ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಐದು ತುಳಸಿ ಎಲೆಗಳಿಂದ ಬಲಿಷ್ಠ ಸ್ತ್ರೀ ಪುರುಷ ವಶೀಕರಣ ಈ ಒಂದು ತಂತ್ರ ಮಾಡಿ ಸಾಕು, ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಕೇವಲ ಐದು ತುಳಸಿ ಎಲೆಯಿಂದ ನೀವು ಸ್ತ್ರೀ ಅಥವಾ ಪುರುಷ ಸಂಪೂರ್ಣ ಕೈವಶ ಮಾಡಬಹುದು ವೀಕ್ಷಕರೇ. ಹೇಗಪ್ಪ ಅಂದರೆ ವೀಕ್ಷಕರೇ, ಐದು ತುಳಸಿ ಎಲೆ ತಗೊಳ್ಳಿ. ಹೌದಾ, ತೊಗೊಂಡ್ಬಿಟ್ಟು ವೀಕ್ಷಕರೇ, ತುಳಸಿ ಎಲೆ ಗಿಡದ ಕೆಳಗಡೆ ಕೂತ್ಕೋಬೇಕು. ಕೂತ್ಕೊಂಡ್ಬಿಟ್ಟು ನಿಮ್ಮ ಬಲಗೈಯಲ್ಲಿ ಐದು ತುಳಸಿ ಎಲೆಯನ್ನು ಮುಚ್ಚಬೇಕು. ನಿಮ್ಮ ಕೈ ಇಟ್ಕೊಂಡ್ಬಿಟ್ಟು ವೀಕ್ಷಕರೇ ಮುಷ್ಟಿಯಿಂದ ಮುಚ್ಚಬೇಕು. ಮುಚ್ಚಿಬಿಟ್ಟು ವೀಕ್ಷಕರೇ, ನೀವು ಆ ತುಳಸಿ ಎಲೆಗೆ ಸ್ವಲ್ಪ ನೀವು ಕುಂಕುಮ ನೀರನ್ನು ಹಾಕಿ ಹಚ್ಚಬೇಕು ವೀಕ್ಷಕರೇ. ಹೌದಾ, ಹಾಕಿಬಿಟ್ಟು ವೀಕ್ಷಕರೇ ನೀವು ಅದರ ಮುಂದೆ ಕೂತ್ಕೊಂಡ್ಬಿಟ್ಟು ಒಂದು ಒಂಬತ್ತರಿಂದ ಎಂಟು ಬಾರಿ ಮಂತ್ರ ಹೇಳಬೇಕು, ಒಂದು ಸುಲಭವಾದ ಮಂತ್ರ. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಸರ್ವಸಿದ್ಧಿ ಓಂ ಅಷ್ಟಸಿದ್ಧಿ ಪಟ್ ಸ್ವಾಹ. ಈ ಮಂತ್ರ ನೀವು ಒಂಬತ್ತು ಬಾರಿ ಪಠಿಸಿ ವೀಕ್ಷಕರೇ, ಆ ತುಳಸಿ ಎಲೆ ಗಿಡದ ಮುಂದೆ ಕೂತ್ಕೊಂಡ್ಬಿಟ್ಟು. ಹೌದಾ ವೀಕ್ಷಕರೇ, ಮಂತ್ರ ಪಠಿಸಿದಾಗ ನೀವು ಆ ಒಂದು ಎಲೆಯನ್ನು ನಿಮ್ಮ ಮನೆಯ ಒಳಗಡೆ ಇಡಬೇಕು. ಎಲ್ಲಿ? ನಿಮ್ಮ ದೇವರ ಕೋಣೆಯಲ್ಲಿ ಇಡಬೇಕು ವೀಕ್ಷಕರೇ. ಎಷ್ಟು? ಒಂದು ಗಂಟೆ ತನಕ ಇಡಬೇಕು, ಒಂದು ಗಂಟೆ. ಹೌದಾ, ಒಂದು ಗಂಟೆ ಆದಮೇಲೆ ವೀಕ್ಷಕರೇ ಆ ತುಳಸಿ ಎಲೆಯನ್ನು, ಐದು ಎಲೆಯನ್ನು ನೀವು ವೀಕ್ಷಕರೇ ನೀವು ನೀರಲ್ಲಿ ಮತ್ತು ಆಹಾರ ಸೇವನೆಯಲ್ಲಿ ಮಿಕ್ಕಿರೋದು ಮೂರು ಎಲೆಯನ್ನು ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಪುರುಷ ಅವರ ಹೆಸರಾಗಿರ್ಬೋದು. ಹೌದಾ ವೀಕ್ಷಕರೇ, ಅವರು ಎಲ್ಲೇ ಇರಲಿ ಅವರ ಬಟ್ಟೆಯಲ್ಲಿ ಹಾಕಬೇಕು ಒಂದು, ಇಲ್ಲ ಅಂದರೆ ಅವರ ಮನೆ ಮೇಲೆ ಎಸೆಬೇಕು ಒಂದು, ಇಲ್ಲ ಅಂದರೆ ಅವರು ಓಡಾಡುವ ಜಾಗದಲ್ಲಿ ಸ್ಥಳದಲ್ಲಿ ರಸ್ತೆ ಮೇಲೆ ಎಸೆದು ಬನ್ನಿ ಸಾಕು ವೀಕ್ಷಕರೇ. ಅವರು ಸಂಪೂರ್ಣ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ಸಂಪೂರ್ಣ ಕೈವಶ ಆಗಿರ್ತಾರೆ ವೀಕ್ಷಕರೇ. ಹೌದಾ, ಸಾಮಾನ್ಯವಾದ ಸ್ತ್ರೀ ಪುರುಷ ವಶೀಕರಣ ವೀಕ್ಷಕರೇ ತಂತ್ರ. ಈ ತಂತ್ರ ಯಾವಾಗ ವೀಕ್ಷಕರೇ, ಯಾವಾಗ ಬೇಕಾದ್ರೂ ಮಾಡಿ ವೀಕ್ಷಕರೇ, ರಾತ್ರಿ ಹಗಲು ಬೆಳಗ್ಗೆ ಸಾಯಂಕಾಲ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ ಹೇಳ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.